ಕೆಲವರು ಮನೆಯ ಬಾಗಿಲಿಗೆ ಅಲೋವೆರಾ ಗಿಡ ಕಟ್ಟಿರುತ್ತಾರೆ. ಯಾಕೆ? ಅಲೋವೆರಾ ಗಿಡ ಪಾಟ್ನಲ್ಲೂ ಹಾಕಿರುತ್ತಾರೆ. ಏನಿದರ ಉಪಯೋಗವೆಂದು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಈ ಅಲೋವೆರಾ ಗಿಡ ಮನೆಯಲ್ಲಿ ಉತ್ತಮ ಪ್ರಗತಿಯನ್ನು ತರುತ್ತದೆ, ಅನೇಕ ಸಮಸ್ಯೆಯನ್ನು ತಡೆಯುತ್ತದೆ. ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಅಲೋವೆರಾ ಗಿಡ ಬೆಳೆಸಿದರೆ ಹಲವಾರು ಪ್ರಯೋಜನಗಳಿವೆ. ಆದರೆ ಈ ಗಿಡ ಸರಿಯಾದ ದಿಕ್ಕಿನಲ್ಲಿ ಬೆಳೆಸಬೇಕು, ಆಗ ಮಾತ್ರ ಸಂಪೂರ್ಣ ಲಾಭ ಸಿಗುತ್ತದೆ. ಹಾಗಾದರೆ ಆಗುವ ಲಾಭ ಏನು, ಯಾವ ದಿಕ್ಕಿನಲ್ಲಿ ಇಡಬೇಕು ತಿಳಿಯೋಣ ಬನ್ನಿ. ಅಮಾವಾಸ್ಯ ದಿನ ಅಲೋವೆರಾ ಗಿಡವನ್ನು ಕಟ್ಟುವುದು ತುಂಬ ಒಳ್ಳೆಯದು. ಶುಕ್ರವಾರ ಕಟ್ಟಿದರೂ ತುಂಬ ಒಳ್ಳೆಯದು. ಯಾವುದೇ ಕೆಟ್ಟ ದೃಷ್ಟಿ ಮನೆಯ ಒಳಗೆ ಬೀಳಬಾರದು, ದುಷ್ಟಶಕ್ತಿ ಮನೆಯ ಒಳಗೆ ಪ್ರವೇಶಿಸಬಾರದು ಎಂದು ಅಲೋವೆರಾ ಗಿಡವನ್ನು ಮನೆಯ ಒಳಗೆ ಕಟ್ಟುತ್ತಾರೆ. ಗಿಡವನ್ನು ಒಂದು ಬಟ್ಟೆಯಿಂದ ಅಥವಾ ನೀರಿನಿಂದ ತೊಳೆಯಬೇಕು. ಅದಕ್ಕೆ ಗಂಧ, ಅರಿಶಿಣ, ಕುಂಕುಮ ಅಲಂಕಾರ ಮಾಡಬೇಕು. ಹೂವು ಹಾಕಿ ಉದ್ದಿನ ಕಡ್ಡಿಯಿಂದ ಪೂಜೆ ಮಾಡಬೇಕು. ಗಿಡವನ್ನು ಕಟ್ಟಲು ಯಾವುದೇ ದಾರವನ್ನು ಬಳಸಬಹುದು. ಗಿಡ ಆರೋಗ್ಯ ದೃಷ್ಟಿಯಿಂದ, ಆಧ್ಯಾತ್ಮಿಕ ದೃಷ್ಟಿಯಿಂದ ಬಹಳ ಉಪಯುಕ್ತ. ಅಲೋವೆರಾ ಗಿಡ ಬೇಗ ಕೊಳೆತು ಹೋದರೆ ಮನೆಗೆ ದೃಷ್ಟಿಯಾಗಿದೆ ಅಥವಾ ಕೆಟ್ಟ ಶಕ್ತಿ ಮನೆಯ ಒಳಗೆ ಪ್ರವೇಶ ಆಗಿದೆ ಎಂದರ್ಥ. ಆದ್ದರಿಂದ ಬೇಗನೆ ಅದನ್ನು ಚೇಂಜ್ ಮಾಡಬೇಕು. ಗಿಡ ಕೊಳೆಯದೆ ಹಸಿರಾಗಿ ಬೆಳೆದರೆ ಮನೆಯಲ್ಲಿ ಒಳ್ಳೆಯದಾಗುತ್ತದೆ ಎಂದು ನಂಬಿಕೆ ಇದೆ. ಒಮ್ಮೆ ಕಟ್ಟಿದ ಗಿಡ ಹಾಳಾದರೆ ಮತ್ತೊಂದು ಗಿಡವನ್ನು ಕಟ್ಟಬಹುದು. ವಾಯುವ್ಯ ದಿಕ್ಕಿನಲ್ಲಿ ಇಡಬಾರದು. ನೀವು ಹೀಗೆ ಮಾಡಿದರೆ ನೀವು ಅಶುಭ ಫಲಿತಾಂಶ ಪಡೆಯಬಹುದು. ಈ ಮಾಹಿತಿಯನ್ನು ತಪ್ಪದೆ ಎಲ್ಲರಿಗೂ ತಿಳಿಸಿ. ನೀವು ಕೂಡ ನಿಮ್ಮ ಮನೆಯಲ್ಲಿ ಅಲೋವೆರಾ ಗಿಡವನ್ನು ಕಟ್ಟಿ. ಧನ್ಯವಾದಗಳು.